ವರದಕ್ಷಿಣೆ ತರುವಂತೆ ಗರ್ಭಿಣಿ ಪತ್ನಿಗೆ ಕಿರುಕುಳ ನೀಡಿ ಹಲ್ಲೆ ನಡೆಸಿ ಕೊಲೆಗೈದ ಪತಿ ಬಳಿಕ ತಾನೂ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ನೊರನಕ್ಕಿ ಗ್ರಾಮದಲ್ಲಿ ನಡೆದಿದೆ. ನಯನ ಪತಿಯಿಂದ ಕೊಲೆಯಾದ ಪತ್ನಿ ಅಯ್ಯಪ್ಪ ಹತ್ಯೆ ಮಾಡಿದ ನಂತರ ವಿಷ ಸೇವಿಸಿ ಅಸ್ವಸ್ಥಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದು ಬಂದಿದೆ. ದೊಡ್ಡೇರಿ ಕಾವಲು ಗ್ರಾಮದ ನಯನಾಳನ್ನು ನೊರನಕ್ಕಿ ಗ್ರಾಮದ ಅಯ್ಯಪ್ಪನೊಂದಿಗೆ ಮೂರು ವರ್ಷಗಳ ಹಿಂದೆ ವಿವಾಹ ಮಾಡಿಕೊಡಲಾಗಿತ್ತು. ದಂಪತಿಗೆ ಒಂದು ಗಂಡು ಮಗು ಇತ್ತು. ಈಗ ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ದ ನಯನಗೆ ವರದಕ್ಷಿಣೆ ತರುವಂತೆ ಪತಿ ಪದೇ ಪದೇ ಕಿರುಕುಳ ನೀಡುತ್ತಿದ್ದ ಎನ್ನಲಾಗಿದೆ. ಈ ಸಂಬಂಧ ನಯನ ಎರಡು ಬಾರಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಆದರೂ ಬುದ್ಧಿ ಕಲಿಯದ ಅಯ್ಯಪ್ಪ ಪತ್ನಿ ಮೇಲೆ ಹಲ್ಲೆ ನಡೆಸಿ ಕೊಲೆಗೈದಿದ್ದಾನೆ ಎಂದು ತಿಳಿದು ಬಂದಿದೆ. ಚನ್ನರಾಯಪಟ್ಟಣ ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ನಯನ ಕುಟುಂಬಸ್ಥರು ಮಾತನಾಡಿ, ನವೆಂಬರ್ ಹದಿನೇಳರ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅಯ್ಯಪ್ಪ ಮಾವನ ಮನೆಗೆ ಬಂದು ಅಲ್ಲಿಯೇ ಉಳಿದುಕೊಂಡಿದ್ದ. ಮರುದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಯನಾಳನ್ನು ಮಲ್ಲಪ್ಪನ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿದ್ದ. ಈ ನಡುವೆ ರಾತ್ರಿ ಒಂಬತ್ತು ನಲವತ್ತೈದರ ಸುಮಾರಿಗೆ ಯಶೋದಮ್ಮ ಅವರ ವಾರಗಿತ್ತಿ ಶ್ರುತಿ ಎಂಬುವರು ಕರೆ ಮಾಡಿ, ನಿಮ್ಮ ಮಗಳು ನಯನಾಳಿಗೆ ಹುಷಾರಿಲ್ಲ, ಆದ್ದರಿಂದ ನೂರಕ್ಕಿ ಗ್ರಾಮಕ್ಕೆ ಕರೆದುಕೊಂಡು ಹೋಗಿದ್ದಾರೆಂಬ ವಿಚಾರ ತಿಳಿಸಿದ್ರು. ಯಶೋದಮ್ಮ ಅವರು ಕೂಡಲೇ ಮಕ್ಕಳು ಮತ್ತು ಸಂಬಂಧಿಕರೊಡನೆ ನೂರಕ್ಕಿ ಗ್ರಾಮಕ್ಕೆ ಹೊರಟರು. ಮಾರ್ಗ ಮಧ್ಯೆ ನಯನ ಮೊಬೈಲ್ಗೆ ಕರೆ ಮಾಡಿದಾಗ ಅಳಿಯ ಅಯ್ಯಪ್ಪ ಕರೆ ಸ್ವೀಕರಿಸಿ, ನಿಮ್ಮ ಮಗಳನ್ನು ನಾನೇ ಕೊಲೆ ಮಾಡಿದ್ದೇನೆ ಎಂದು ತಿಳಿಸಿದ್ದಾನೆ. ಕೂಡಲೇ ನೊರಕ್ಕಿ ಗ್ರಾಮದ ಮಗಳ ಮನೆಗೆ ಬಂದಾಗ ಮಗಳ ಶವ ಮನೆಯಲ್ಲಿ ಇತ್ತು. ನಯನ ಪತಿ ತವರು ಮನೆಯಿಂದ ಆಸ್ತಿ ತರುವಂತೆ ಮಾನಸಿಕವಾಗಿ ಹಿಂಸೆ ಕಿರುಕುಳ ನೀಡಿ ಕೊಲೆ ಮಾಡಿದ್ದಾನೆ. ಆತನ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ಈಗ ಮೂರು ವರ್ಷದಲ್ಲಿ ಮದುವೆ ಮಾಡಿಕೊಟ್ಟಿದ್ದೆ ಹುಡುಗಿನ ಹುಡುಗಿನ ನಾನು ಅವ್ರ ಚಿಕ್ಕಪ್ಪ. ಮದುವೆ ಎಲ್ಲ ಫಿಕ್ಸ್ ಆಯಿತು, ನಾವು ಸಿಂಪಲಾಗಿ ಮಾಡಿಕೊಡ್ತೀವಿ ಅಂತ ಕೇಳ್ಕೊಂಡು ಅವ್ನು ಆಗೋದಿಲ್ಲ ಅಂತ ಹಠ ಮಾಡಿ ಚೌಟ್ರಿಲೇ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ದ, ಹಠ ಮಾಡ್ದ. ಅಂದರೆ ಮೂರು ಜನ ಹೆಣ್ಮಕ್ಳು ಅವರಿಗೆ, ಗಂಡು ಮಕ್ಕಳಿಲ್ಲ, ಅವ್ರ ಗಂಡನೂ ಸರಿ ಇಲ್ಲ ಗೊತ್ತಾಯ್ತಾ. ಆಮೇಲೆ ಆ ಸಾಲ ಗೀಲ ಮಾಡಿ ಎಂಟು ಲಕ್ಷ ಖರ್ಚು ಮಾಡ್ದು ಮದುವೆ, ಚೌಟ್ರಿಲೇ ಮಾಡಬೇಕು ಅಂತ.
ಮದುವೆಗೆ ನೀವೆಲ್ಲ ಸೇರಿ ಮಾಡಿ
ಹ್ಞೂ ಎಲ್ಲ ಅಂದ ಅವ್ರ ಇವ್ರ ಸಾಲ ಮಾಡಿ ಮಾಡ್ದು, ಚೌಟ್ರಿನೇ ಬೇಕು ಅನ್ನೋರಿಗೆ ಮಾಡಿಕೊಟ್ಟು ಸ್ವಲ್ಪ ಜನ ಚೆನ್ನಾಗೇ ಇದ್ದರು. ಚೆನ್ನಾಗಿದ್ದಾಗ ಏನಾಯಿತು ಅಂತಂದರೆ ಹಿಂಗೆ ಸ್ವಲ್ಪ ಏನು ಅನ್ಕೊ ಕಿರಿಕ್ ಮಾಡ್ಕೊಂಡು ಅದು ಕಿರಿಕ್ ಮಾಡ್ಕೊಂಡು ಮಾಡ್ಕೊಂಡೆ ಮಾಡ್ದೆ. ಆಮೇಲೆ ಮಾಡ್ದೆ ಅವನಿಗೆ ಏನೋ ಹಾಂ ತಡ್ರಿ ಹೇಳ್ತೀನಿ.
ವರದಕ್ಷಿಣೆಗ
ಆಮೇಲೆ ಏನು ಮಾಡ್ದೆ, ಪಾಪ ಒಂದು ಮೊದಲು ಪಾಪವಾಯಿತು, ಪಾಪವಾಗಿ ಒಂದು ಇಪ್ಪತ್ತು ದಿವಸ ಆಗಿತ್ತು. ಅವನಿಗೇನೋ ಸ್ವಲ್ಪ ಹಾರ್ಟು ಪ್ರಾಬ್ಲಮ್ ಆಯಿತು. ಅವನಿಗೆ ಹಾರ್ಟು ಪ್ರಾಬ್ಲಮ್ ಆದಾಗ ಏನು ಮಾಡ್ತು, ಹಿಂಗೆ ಆಯ್ತಲ್ಲ ಚಿಕ್ಕ ವಯಸ್ಸು ಹುಡುಗಿ ಅಂದ್ಬಿಟ್ಟು ಏನು ಮಾಡ್ದೆ, ಎಂಬತ್ತು ಸಾವಿರ ಖರ್ಚು ಮಾಡ್ದೆ ಅವನಿಗೆ, ನಮ್ಮನೇಲೇ ಇಟ್ಕೊಂಡು. ಎಂಬತ್ತು ಸಾವಿರ ನಾವು ಅವ್ರ ಮನೇಲಿ ಇರಲಿಲ್ಲ, ಅವರು ನಮ್ಮನೇಲಿ ಖರ್ಚು ಮಾಡಿದ್ವಿ ಅವನಿಗೆ.
ನನ್ನ ತಂಗಿನೇ ನಯನ ಅಂತ ನನ್ನ ತಂಗಿ. ಅವ್ರನ್ನ ನರ್ನಕ್ಕಿಗೆ ಮೂರು ವರ್ಷದ ಹಿಂದೆ ಮದುವೆ ಮಾಡಿಕೊಟ್ಟಿದ್ದು. ಎರ ಎರಡು ವರ್ಷದ ಮಗುನೂ ಇದೆ. ಈಗ ಮೂರು ತಿಂಗಳು ಪ್ರೆಗ್ನೆಂಟು. ಅವ್ರಿಗೆ ಯಾವಾಗಲೂ ಒಡವೆ, ಆಸ್ತಿ, ಹಣ ಅದರಲ್ಲೇ ಇಂಟ್ರೆಸ್ಟ್ ಜಾಸ್ತಿ
ಯಾರಿಗೆ?
ಗಂಡನಿಗೆ ಅಯ್ಯಪ್ಪ.
ಏನು ಹೆಸರು?
ಅವ್ರಿಗೆ ಯಾವಾಗಲೂ ಅದರಲ್ಲಿ ನಮ್ಮ ಮನೆಗೂ ಅಂದರೆ ಬರ್ ನಮ್ಮ ಮನೆಗೆ ಬಂದರೆ ಸಾಕು ಅವ್ರು ದುಡ್ಡು ಕೇಳೋಕೆ ಸ್ಟಾರ್ಟ್ ಮಾಡೋರು. ಬಂದು ಬಂದು ಯಾವಾಗಲೂ ದುಡ್ಡು ಕೇಳ್ತಾನೆ ಇದ್ರು. ನಮ್ಮ ಮನೆಗೂ ಬಂದು ಒಂದು ಸತಿ ಜಗಳ ಮಾಡಿ, ಒಂದು ಎರಡು ಮೂರು ಸತಿನೇ ಜಗಳ ಮಾಡಿ, ಮತ್ತೆ ತಿರ್ಗಾ ಅವಳಿಗೆ ಅಂದರೆ ಅಲ್ಲಿಂದನೇ ಒಂದು ಎರಡು ಮೂರು ಸತಿ ಕಂಪ್ಲೇಂಟಾಗಿ ರಾಜಿ ಮಾಡಿ ಮತ್ತೆ ಎಲ್ಲ ಮತ್ತೆ ನಮ್ಮ ಮನೇಲೇ ಇರಲಿ ಅಂತ ಸ್ವಲ್ಪ ದಿನ ಹೇಳಿದರು. ಆಮೇಲೆ ಚೆನ್ನಾಗಿ ಹೋಗ್ತೀನಿ ಮಾಡ್ತೀನಿ ಅಂತ ಅಂದಮೇಲೆ ನಾವು ಅತ್ತಗೆ ಬ ನಮ್ಮಮ್ಮನೂ ಅಷ್ಟೇ ಬಂದು ಹೋಗಿ ಮಾಡಲಿ ಬಿಡಿ ಅತ್ತಗೆ ಅಂತ ಸುಮ್ಮನೆ ಆದರು. ಆಮೇಲೆ ಮತ್ತೆ ತಿರ್ಗಾ ಅದೇ ನಂಬಿಸಿ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ಬೆಳಗ್ಗೆ ನಿನ್ನೆ ನಿನ್ನೆ ಬೆಳಗ್ಗೆ ಕರ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನಕ್ಕೆ, ಮಾವನೂರು ಮಲ್ಲಪ್ಪ.
ಎಲ್ಲಿಗೆ?